ಇನ್ನು ಬಿಜೆಪಿ ಮತ್ತು ಕಾಂಗ್ರೆಸ್ನ ನಡುವೆ ಪ್ರಾಸಿಕ್ಯೂಷನ್ ಫೈಟ್ ಬಹಳ ಜೋರಾಗಿ ನಡೀತಾ ಇದೆ. ಗಂಭೀರ ಆರೋಪಗಳು ಬಂದಾಗ ರಾಜ್ಯಪಾಲರು ನೋಟಿಸ್ ಕೊಡ್ತಾರೆ ಅಂತ ದೆಹಲಿಯಲ್ಲಿ ಕೇಂದ್ರ ಸಚಿವ Pralhad Joshi ಹೇಳಿಕೆ ನೀಡಿದ್ದಾರೆ. ರಾಜ್ಯಪಾಲರು ವಿಚಾರಣೆ ಮಾಡಬಾರದು ಅಂದ್ರೆ ಹೇಗೆ? ಕಾಂಗ್ರೆಸ್ನ ನಾಯಕರು ಯಾಕೆ ಭಯದಲ್ಲಿದ್ದಾರೆ? ಇದು Pralhad Joshi ಅವರ ಪ್ರಶ್ನೆ. ರಾಜ್ಯಪಾಲರು ಜೈಲಿಗೆ ಹಾಕ್ತೀವಿ ಅಂತ ಹೇಳಿದಾರ, ನೋಟಿಸ್ ಕೊಟ್ಟಿದ್ದಾರೆ, ಅದರ ಬಗ್ಗೆ ಕಾಂಗ್ರೆಸ್ಗೆ ಯಾಕಿಷ್ಟು ಟೆನ್ಷನ್ ಅಂತ ಪ್ರಶ್ನೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಭಯಗ್ರಸ್ತರಾಗಿದ್ದಕ್ಕೆ ಈ ರೀತಿ ಮಾತನಾಡ್ತಾ ಇದ್ದಾರೆ. ರಾಜ್ಯಪಾಲರ ಬಗ್ಗೆ ಮಾತಾಡೋ ನೈತಿಕತೆ ಕಾಂಗ್ರೆಸ್ನವರಿಗಿಲ್ಲ. ಹೀಗಂತ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವ Pralhad Joshi ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯಪಾಲರು ವಿಚಾರಣೆನೇ ಮಾಡಬಾರ್ದು ಅಂದ್ರೆ ಹೇಗೆ? ಏನಾದ್ರೂ ಜೈಲಿಗೆ ಹಾಕ್ತೀನಿ ಅಂದ್ರ? ಇಲ್ಲ, ನೋಟಿಸ್ ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರ ಕೊಟ್ರಾಯ್ತು. ಆದ್ರೆ ಸರ್ಕಾರ ಯಾಕೆ ಈ ರೀತಿ ವರ್ತಿಸ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ Pralhad Joshi. ರಾಜ್ಯಪಾಲರ ಬಗ್ಗೆ ಮಾತಾಡುವಂತಹ ನೈತಿಕತೆ ಕಾಂಗ್ರೆಸ್ನವರಿಗಿಲ್ಲ ಅಂತ Pralhad Joshi ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ, ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗ ಇದೇ ವಿಚಾರ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಬಹಳ ದೊಡ್ಡ ಫೈಟ್ಗೆ ಕಾರಣವಾಗ್ತಾ ಇದೆ. ಪ್ರಾಸಿಕ್ಯೂಷನ್ ಫೈಟ್ ಬಹಳ ಜೋರಾಗಿ ನಡೀತಾ ಇದೆ.
ನೋಡಿ, ರಾಜ್ಯಪಾಲರ ಬಗ್ಗೆ ಅವರಿಗೆ ಮಾತನಾಡಲಿಕ್ಕೆ ಯಾವುದೇ ರೀತಿಯಾದಂಥ ನೈತಿಕತೆ ಇಲ್ಲ. ಯಾಕಂದರೆ ರಾಜ್ಯಪಾಲರು ಇದೇ ಕಾನ್ಸ್ಟಿಟ್ಯೂಷನಲ್ ಹೆಡ್ ಮತ್ತು ಅವರು ಸಂವಿಧಾನದ ಪ್ರಕಾರವಾಗಿ ಅವರು ಮುಖ್ಯಸ್ಥರು, ಅದರ ಜೊತೆ ಜೊತೆಗೆ ಸಂವಿಧಾನ ಸಂರಕ್ಷಕರು ಕೂಡ ಹೌದು. ಹಾಗಾಗಿ ಯಾವುದೇ ಗಂಭೀರ ಸ್ವರೂಪದ ಆರೋಪಗಳು ಬಂದಾಗ ರಾಜ್ಯಪಾಲರು ವಿಚಾರಣೆಯನ್ನು ಮಾಡ್ತಾರೆ. ವಿಚಾರಣೆನೇ ಮಾಡಬೇಡ ಅಂತನ್ನುವಂಥ ಈ ಏನು ಮಾನಸಿಕತೆ ಇದೆ, ಯಾರು ಭಯದ ಅಲ್ಲಿ ಅವ್ರು ಯಾಕೆ ಅಷ್ಟು ಭಯದಲ್ಲಿದ್ದಾರೆ? ಹಂಗಿದ್ರೆ ನಿಮ್ಮನ್ನೇನು ಇಮಿಡಿಯೇಟಾಗಿ ಕರ್ಕೊಂಡು ಹೋಗಿ ಜೈಲಿಗೆ ಹಾಕ್ತಾರಂತ ಯಾರಾದರೂ ಹೇಳಿದ್ದಾರಾ? ಹಂಗೆ ಯಾರು ಹೇಳಿಲ್ಲಲ್ಲ. ಆ್ಯಂಡ್ ನಮ್ಮನ್ನು ಎನ್ಕ್ವೈರಿನೇ ಮಾಡಬಾರ್ದು. 189 ಕೋಟಿ ರೂಪಾಯಿಯ ಒಟ್ಟಾರೆ ಒಂದು ಹಗರಣ ಇದು. 189 ಕೋಟಿ ರೂಪಾಯಿದಲ್ಲ, ಬರೀ 89 ಕೋಟಿ ರೂಪಾಯಿ ತಿಂದೀವಿ ನಾವು ಅಂಥೇಳಿ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಒಪ್ಕೊಂಡಿದ್ದಾರೆ. ಏನೋ 99 ಕೋಟಿ ತಿಂದೀವಪ್ಪ ಅಂತ ಹೇಳಿದ್ದಾರೆ ಅವರು, ಇಲ್ಲ ಅಂತೇನು ಹೇಳಿಲ್ಲಲ್ಲ ಅವರು. ಅಕಸ್ಮಾತ್ ಆ ಚಂದ್ರಶೇಖರ್ ಅವರು ಅವರ ಆತ್ಮಹತ್ಯೆ ಅತ್ಯಂತ ದುರ್ದೈವದ ಸಂಗತಿ. ಆದರೆ ಡೆತ್ ನೋಟ್ ಅವರು ಬರೆದಿರಲಿಲ್ಲ ಅಂತಂದರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.